ಈ ರವಿಕುಮಾರ್ ಅವರ ವಿಚಾರಕ್ಕೆ ಬಂದಾಗ ಅವರು ಒಂದು ಆಲ್ಮೋಸ್ಟ್ ಒಂದು 100 ಪೇಜ್ಗಳಷ್ಟು ಉತ್ತರವನ್ನು ಕೊಟ್ಟರು. ಉತ್ತರವನ್ನು ಕೊಟ್ಟಾದ ಮೇಲೆ ನಮಗೆ ಅದು ಸಮಜಾಯಿಷಿ ಆಗಲಿಲ್ಲ ಮೂರು ಜನ ಇವರಿಗೆ. ಯಾಕೆಂದ್ರೆ ಅವ್ರು ಮುಂದುವರ್ಸ್ಕೊಂಡು ಹೋಗ್ತೀವಿ ಹಂಗೆ ಹಿಂಗೆ ಅನ್ನೋ ಥರ ಮಾತಾಡಿದ್ರು. ನಾವೇನ್ ಮಾಡಿದ್ವು, ಮತ್ತೊಮ್ಮೆ ನೋಟಿಸ್ ಕೊಟ್ಟು ಕರ್ಸೋಣ ಅಂತ ಹೇಳಿದ್ರು. ಎರಡೂ ಸಭೆಗಳಿಗೆ ಇವರು ಹಾಜರಾಗ್ಲಿಲ್ಲ. ಯಾರು ರವಿಕುಮಾರ್ ಅವರು ಹಾಜರಾಗ್ಲಿಲ್ಲ.
ನಾನು 100 ಪೇಜ್ ಉತ್ತರ ಕೊಟ್ಟನಂತೆ, ಅದಿವ್ರಿಗೆ ಸಮಜಾಯಿಷಿ ಆಗ್ಲಿಲ್ವಂತೆ. ಯಾಕೆ ಹೇಳಿ, ಇವ್ರದ್ದು ಉಳುಕೆಲ್ಲ ತೋರ್ಸಿದ್ನಲ್ವಾ, ಅದಕ್ಕೆ ಇವ್ರಿಗೆ ಸಮಜಾಯಿಷಿ ಆಗಿಲ್ಲ ಅಂತ ಹೇಳ್ತಾವ್ರೆ. ಮೂರು ಜನದ ಹೆಸರುಗಳನ್ನ ಹೇಳ್ತಾವ್ರೆ, ಅವೆಲ್ಲ ಸುಳ್ಳು. ಮತ್ತಿನ್ನೊಂದೇನು, ಎರಡೂ ಸತ ನೋಟಿಸ್ ಕೊಟ್ಟೆ ಬರ್ಲಿಲ್ಲ ಅಂತಾರಲ್ಲ, ಎರಡೂ ಸತ ನೋಟಿಸ್ ಕೊಟ್ಟಿರೋದು ಪ್ರೂವ್ ಮಾಡ್ಬಿಟ್ರೆ ಈ ಕರಿ ಕೊಟ್ನ ಇವತ್ತೇ ಬಿಚ್ಬಿಡ್ತೀನಿ, ನಾಲ್ಗೆ ಹುಳ ಬಿದ್ಬಿಡ್ತದೆ. ಎಷ್ಟ್ರಿ ಸುಳ್ಳು ಹೇಳೋದು? ಒಬ್ರು ಸೀನಿಯರ್ ಕೌನ್ಸಿಲ್ ಆದ್ಮೇಲೆ ಜೂನಿಯರ್ಸ್ ಗಳಿಗೆ ರೋಲ್ ಮಾಡ್ಲಾಗಿರ್ಬೇಕು. 2 ಸತ ನೋಟಿಸ್ ಕೊಟ್ಟೆ, 3 ಸತ ನೋಟಿಸ್ ಕೊಟ್ಟೆ, ಅದೇನು ಸುಳ್ಳು ನಾನು ಹೇಳ್ತಾ ಇದ್ದೀನಿ ಅನ್ನೋದು ಒಂದು ಆತ್ಮಸಾಕ್ಷಿನೂ ಇಲ್ವಾ? ಇಂಥವ್ರಿಗೆಲ್ಲ ನಾವ್ ಹೆಂಗ್ ಓಟ್ ಹಾಕಿದ್ವಿ ಅಂತ ನಮಗ್ ಪಶ್ಚಾತ್ತಾಪ ಭಾವನೆ ಬರ್ತೈತೆ.
ಈ ರವಿಕುಮಾರ್ ಅವರ ವಿಚಾರ ಬಂದಾಗ ಅವರು ಒಂಥರ ಹೋರಾಟಗಾರ ಅಂತ ಹೇಳ್ಕೊಂತಾರೆ. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅತಿ ಬುದ್ಧಿ ಉಳಿದವರೆಲ್ಲ 1 ಲಕ್ಷ 2 ಲಕ್ಷ ಆಗೋ ತರ ಒಂದು ಶಾರ್ಟ್ ವಿಡಿಯೋಸ್ ಮಾಡಿದ್ರೆ, ಇವ್ರ ಆಫೀಸ್ಗೆ ಒಂದು 4-5 ಟಿವಿ ಚಾನೆಲ್ನ ಕರೆಸ್ತಾರೆ. ಯಾರ್ದೋ ಮನೆಗೆ ರೈಡ್ ಆಗಿರುತ್ತೆ ಅಂತ ಹೇಳಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾರೋ ಮಂಜುನಾಥ್ ಅನ್ನೋರ್ ಮನೆ ಮೇಲೆ ರೈಡ್ ಆಯ್ತು ಅಂತ ಇಟ್ಕೊಳ್ಳಿ, ಅದ್ರ ಬಗ್ಗೆ ಒಂದು ಚರ್ಚೆ. ಆಮೇಲೆ ಬಿಗ್ ಬಾಸ್ ಪರ ವಿರೋಧ ಒಂದು ಚರ್ಚೆ. ಆಮೇಲೆ ಕಬಿನಿ ಸುತ್ತಮುತ್ತ ರೆಸಾರ್ಟ್ಗಳಲ್ಲಿ ಮಾಡ್ತಕ್ಕಂಥದ್ರ ಅದ್ರ ಬಗ್ಗೆ ಚರ್ಚೆ. ಅವರು ಉತ್ತಮ ಉದ್ದೇಶ ಆ ವಿಚಾರದಲ್ಲಿದೆ, ಆದ್ರೆ ಬಗರಹುಕುಂ ಬಗ್ಗೆ ಒಂದಷ್ಟು ಚರ್ಚೆ. ಆಮೇಲೆ ಯಾವುದೋ ಒಂದು ಪ್ರೈವೇಟ್ ಡಿಸ್ಪ್ಯೂಟ್ ಪೂರ್ತಿ ಮಂಜುನಾಥ್ ಅವ್ರದ್ದು, ಫಾರ್ ಎಕ್ಸಾಂಪಲ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರ ಮುಂದೆ ರೈಡ್ ಮಾಡಿದ್ರೆ there is a predicate offence preceded by FIR. ಅದ್ರ ಬಗ್ಗೆ ಇವ್ರು ಚರ್ಚೆ ಮಾಡಿಕೊಂಡು.
ನೋಡಿ, ಏನೋ ನಾನು 4-5 ಜನ ಟಿವಿ ಚಾನೆಲ್ ಅವ್ರನ್ನ ಕರ್ಸ್ಬಿಟ್ಟು ನನ್ನ ಆಫೀಸ್ ಒಳಗಡೆ ಚರ್ಚೆ ಮಾಡ್ತೀನಂತೆ. ಏನೇ ಈ ಇಡಿ ರೈಡ್ ಮಾಡಿತ್ತಲ್ಲ ಮಂಜುನಾಥ್ ಅಂತ ರಿಯಲ್ ಎಸ್ಟೇಟ್, ಅವ್ರ ಬಗ್ಗೆ ಒಂದ್ ಚರ್ಚೆ ಅಂತೆ, ಬಿಗ್ ಬಾಸ್ ಬಗ್ಗೆ ಒಂದ್ ಚರ್ಚೆ ಅಂತೆ, ಬಗರುಕುಂ ಬಗ್ಗೆ ಒಂದ್ ಚರ್ಚೆ ಅಂತೆ, ಕಬಿನಿ ರೆಸಾರ್ಟ್ಗಳ ಬಗ್ಗೆ ಒಂದ್ ಚರ್ಚೆ ಅಂತೆ. ಏನ್ ಮನುಷ್ಯನಿಗೆ ಜ್ಞಾನ ಆಯ್ತೋ ನನಗಂತೂ ಗೊತ್ತಿಲ್ಲ. ನಾನು ಅವ್ರ ಇಲಿಗ್ಯಾಲಿಟಿನ ಎಕ್ಸ್ಪೋಸ್ ಮಾಡ್ತಿರೋದು. ಯಾರಿಗೂ ಫೋನ್ ಮಾಡ್ಬಿಟ್ಟು ನಾನು 4-5 ಚಾನೆಲ್ ಅವ್ರಿಗೆ ಕರೆದ್ಬಿಟ್ಟು ಚರ್ಚೆ ಮಾಡಿದ್ರೆ ನನಗೆ ಹಣ ಬಂದ್ಬಿಡ್ತದ? ಹೆಂಗ್ ಸಾಲಿಸಿಟೇಷನ್ ವರ್ಕ್ ಆಯ್ತದೆ? ಇವ್ರು ಮಾತಾಡ್ತಿರೋದಕ್ಕೂ ಇವ್ರು ನಡ್ಕಂತಿರೋದಕ್ಕೂ ಇವ್ರು ನೋಟಿಸ್ ಕೊಟ್ಟಿರೋದಕ್ಕೂ ಸಂಬಂಧ ಇಲ್ಲ ಐತೆ. ಈಗ ನನಗೆ ಕೊಟ್ಟಿರೋ ನೋಟಿಸಲ್ಲಿ ಇವರು ಈ ರೀತಿ ಎಲ್ಲ ಈಡಿದು ಬಿಗ್ ಬಾಸ್ದು ಎಲ್ಲ ಮಾತಾಡೋರ? ಈಗ ಈ ವಿಡಿಯೋ ಮುಂದೆ ಬಂದು ಮಾತಾಡ್ತಿರೋದು ಜನಗಳ ದಿಕ್ಕು ತಪ್ಸಕ್ ಅಷ್ಟೇ ಹೊರತು ನನ್ಗೇನೋ ಒಂದ್ ಕೌಂಟರ್ ಕೊಡ್ಬೇಕಲ್ಲ ಅಂತ ಅನ್ಬಿಟ್ಟು. ಇವ್ರದ್ದೇನೋ ರಾಜಕೀಯ ಉದ್ದೇಶ ಐತೆ, ರಾಜಕೀಯ ಉದ್ದೇಶ ಇಟ್ಕೊಂಡು ಈ ರೀತಿ ಎಲ್ಲ ಸುಳ್ಳು ಹೇಳ್ತಾವ್ರ ಸರ್.
ಪಂಜಾಬ್ ಅಂಡ್ ಹರಿಯಾಣದೊಂದು ತಮಗೆ ಗೊತ್ತಿರಂಗೆ ಒಂದು ತೀರ್ಪಿದೆ. ಅದ್ರ ಪ್ರಕಾರವಾಗಿ ಯಾವುದೇ ವಕೀಲರು ನ್ಯಾಯಾಲಯದಲ್ಲಿ ವಾದ ಮಾಡುವ ಮೂಲಕ ಹೋರಾಟ ಮಾಡಬೇಕೇ ಹೊರತು ತಾವು ಬೀದಿಲಿ ನಿಂತ್ಕೊಂಡು ಕಿರ್ಚಾಡೋದಾಗ್ಲಿ ಅಥವಾ ಪತ್ರಿಕಾ ಮೀಟಿಂಗ್ ಅನ್ನು ಕರೆಯೋದಾಗ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು.
ಪಂಜಾಬ್ ಅಂಡ್ ಹರಿಯಾಣ ಅದು ತಮಗ್ ಗೊತ್ತಿರಂಗ್ ತೀರ್ಪಾಯ್ತದೆ, ನಮ್ಗಂತೂ ಗೊತ್ತಿಲ್ಲ ಸ್ವಾಮಿ. ಯಾರಾದ್ರೂ ಲಾಯರ್ಗಳಿಗೆ ನೀವು ಹೋರಾಟ ಮಾಡಬೇಡಿ, ಸಾಮಾಜಿಕ ಕಳಿಕಳಿ ಇಟ್ಕೋಬೇಡಿ, ಬರೀ ನ್ಯಾಯಾಲಯದ ಮುಂದೆನೆ ಬಂದ್ಬಿಟ್ಟು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಬಾಯಿ ಕಟ್ಟಕ್ಕೆ ಆಯ್ತದಾ? ಇದೆಲ್ಲ ಸಣ್ಣ ಮಕ್ಳು 3ನೇ ಕ್ಲಾಸ್ ಮಕ್ಳು ಹೇಳ್ತಾರೆ ಇವೆಲ್ಲ ಸುಳ್ಳು ಅಂತ ಅನ್ಬಿಟ್ಟು. ಅಡ್ವೊಕೇಟ್ಸ್ ಆರ್ ಸೋಷಿಯಲ್ ಇಂಜಿನಿಯರ್ ಅಂತ ಅನ್ಬಿಟ್ಟು ಲಾ ಸ್ಕೂಲ್ಗಳಲ್ಲಿ ಏನಕ್ಕೆ ಹೇಳ್ಕೊಡ್ತಾರೆ? ದೇಶಕ್ಕೆ ಸ್ವತಂತ್ರ ಬಂದಿದ್ದು ವಕೀಲರಿಂದಾನೆ, ಈಗ ನಿಮ್ ಕರ್ನಾಟಕ ರಾಜ್ಯ ನಡೆಸ್ತಿರೋದನ್ನು ಸಹ ವಕೀಲರಿಂದಾನೆ. ವಕೀಲರ ಬಗ್ಗೆ ಒಂದ್ ಗೌರವ ಇರ್ಬೇಕು, ಸಾಮಾಜಿಕ ಕಳಿಕಳಿ ಇಲ್ಲದೆ ಇದ್ಮೇಲೆ ಆತ ವಕೀಲನೇ ಅಲ್ಲ ಅನ್ನೋದು ನನ್ ಮನವರಿಕೆ. ಇದು ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಡು ಸುಮ್ನೆ ಜನಗಳು ದಿಕ್ ತಪ್ಪಿಸ್ತಿರೋದು. ಜೂನಿಯರ್ ಅಡ್ವೊಕೇಟ್ಗಳು ಇಂಥವ್ರನ್ನೆಲ್ಲ ಫಾಲೋ ಮಾಡಬಾರ್ದು, ಇವೆಲ್ಲ ಸುಮ್ನೆ ಬೋಳೆ ಬಿಡ್ತಾ ಇರೋದು. ಈ ತರ ಎಲ್ಲ ಯಾವ ಪಂಜಾಬ್ ಅಂಡ್ ಹರಿಯಾಣ ಕೋರ್ಟು ಯಾರಿಗೂ ವಕೀಲರುಗಳಿಗೆ ಸಾಮಾಜಿಕ ಕಳಿಕಳಿ ಇಟ್ಕೊಳ್ಬೇಡಿ ಅಂತ ಹೇಳಲ್ಲ.